ಅಂತೇಳಿ ಎಲ್ಲ ಬೇಜವಾಬ್ದಾರಿ ಉತ್ತರಗಳು ಕೊಡ್ತಿರ್ತಾರೆ. ಏನಾದ್ರು ಕೇಳಿದ್ರೆ ಅಲ್ಲ ರೀ, ಅದ್ರ ನಂಬರ್ ತೋರ್ಸ್ರಿ, ನಂಬರ್ ತೋರ್ಸಿ ಮಾತಾಡ್ರಿ.
ಬೇಜಾದವ್ರ ಉಪದ್ರ ಅಂತ ಏನಿಲ್ಲ ಸರ್. ನಮ್ದು ನೈನ್ ಟ್ವೆಂಟಿ ಫೋರ್ ನಮ್ದು.
ನೀವು ನೀವು ನಮ್ಮ ನೀವು ನೀವ್ ಏನಾಗಿರಿ ನೀವ್
ಹಾ, ಅವ್ರ ಹತ್ರ ಹಾಕ್ಸ್ಕೊಂತೀವಿ.
ನೈನ್ ಟ್ವೆಂಟಿ ಫೋರು
ಏನಾಗಿರಿ ಡ್ರೈವರ್ ಏನಾಗಿದ್ರಿ ನೀವು? ಪೊಲೀಸ ಡ್ರೈವರ್ ಏನಾಗಿದ್ರಿ
ಡ್ರೈವರೇ ನಾವು,
ಬುಕ್ಕಲ್ಲಿ ಬರ್ದಿರ್ಬೇಕು, ನೈನ್ ಟ್ವೆಂಟಿ ಫೋರ್ ಗಾಡಿ ನಂಬರ್.
ನೀವು? ನೀವು ಡ್ರೈವರ್ ನಿಮ್ ಮೇಲಧಿಕಾರಿ ತಗ ಮಾತಾಡಿ ತರ್ಸ್ರಿ ಅಂದ್ರೆ ಡ್ರೈವರ್ ಆಗಿ ಬಿಟ್ಟು ಇಷ್ಟೊಂದು ರಾಜಾರೋಷವಾಗಿ ಹೇಳ್ತಾ ಇರ್ತೀರಲ್ಲ ನೀವು.
ಸರ್, ಡ್ರೈವರ್
ನಿಮ್ ನಂಬರ್ ಇಲ್ಲ ಏನಿಲ್ಲ, ರಿಜಿಸ್ಟರ್ ಬುಕ್ ಅಲ್ಲಿ ಗೊತ್ತಾಗೋದಿಲ್ವಾ?
ಡ್ರೈವರೇ ಸರ್.
ನೀವು ಡ್ರೈವರ್ ಆಗಿ ಡ್ರೈವರ್ ಆಗಿ ಇರ್ತೀರಿ.
ಹಾ, ಏನ್ ಚೆಕ್ ಮಾಡಿ ಸಾರ್?
ಚೆಕ್ ಮಾಡಕ್ಕೆ ನಿಮ್ಗೆ ಐತೆ ಡ್ಯೂಟಿ. ಈಗೇನು ವೆಹಿಕಲ್ ಚೆಕ್ ಮಾಡ್ತೀರಲ್ಲ, ಯಾರು ಸಾರು?
ಆ ಕಡೆ ಇದ್ರೆ ನಾವು ಚೆಕ್ ಮಾಡ್ತೀವಿ ಸರ್. ಸಾರ್ ಇಲ್ಲ ಅಲ್ಲಿದ್ದಾಗ.
ಡ್ರೈವರ್ ಚೆಕ್ ಮಾಡೋ ಅಧಿಕಾರ ಯಾರು ಕೊಟ್ಟಿಲ್ಲ.
ಡ್ರೈವರ್ ಕೊಟ್ಟಾರ ಸರ್ ನಿಮಗೆ
ಹಲೋ
ನಿಮ್ ಡ್ರೈವರ್ ಕೆಲಸ ಏನು ಅದ್
ಚೆಕ್ ಮಾಡಕ?
ಓನರ,
ಮಾಡ್ಬೇಕ್ರಿ. ಸಿಂಗಲ್ ಸ್ಟಾರ್ ಇವ್ರು ಅದರಲ್ಲ,
ಈಗ ನಮ್ಗೆ ನಾವು ನಿಮ್ಗೆ ನಮ್ದು ಸೈನ್ ಮಾಡಿ ತಗೊಂತೀರಲ್ಲ
ಅವ್ರು ಮಾತಾಡ್ಬೇಕು, ನೀವೇ ಮಾತಾಡಕತ್ತೀರಿ. ಡ್ರೈವರ್ ಯಾವ್ದು ಡ್ರೈವರ್ ಆಗಿ ನೀವು ಡ್ರೈವರ್ ಕೆಲಸ ಮಾಡ್ಬೇಕು.
ನೈನ್ ಟ್ವೆಂಟಿ ಫೋರ್ ನಿಮ್ಗೆ ಬರ್ದಾಕಿದ್ರೆ ನಾನು
ಚೆಕ್ ಮಾಡಕ ನಿಮಗೆ ಅಧಿಕಾರ ಐತೆ?
ಇವ್ರ ಹತ್ರ ಇರೋ ನಂಬರ್ ಬುಕ್ ಅವ್ರ ಹತ್ರ ಇರುತ್ತಂತೆ, ಅವ್ರ ಹತ್ರ ಇರೋದು ಇವ್ರ ಹತ್ರ ಇರುತ್ತಂತೆ.
ಅದ
ಡ್ರೈವರ್ ಆಗಿ ಇವರೇ ಗಾಡಿಗಳು ತಪಾಸಣೆ ಮಾಡೋದು, ಇವರೇ ಬಿಲ್ಗಳು ಹಾಕೋದು.
ಅಲ್ಲ, ನಾವು ಕೊಟ್ಟಿರ್ತೀವಲ್ಲ ನೈನ್ ಟ್ವೆಂಟಿ ಫೋರ್ಗೆ.
ಅವ್ರು ಏನು ಮಾತು ಮಾತಾಡ್ತಾ ಇಲ್ಲ.
ಅವ್ರ ಸಿಂಗಲ್ ಸ್ಟಾರ್ ಅವರೇ ಸುಮ್ನೆ ಇದ್ದಾರೆ, ಡ್ರೈವರ್ ಮಾತ್ರ
ಹಾ
ನೀವು ಮಾತಾಡ ಮಾತಾಡ
ರಾಜಾರೋಷವಾಗಿ ಮಾತಾಡ್ತಿರ್ತಾರೆ.
ಹಲೋ ಒನ್ನೂರ, ನಾವು ನಿಮ್ಗೆ ಸೈನ್ ಮಾಡ್ಕೊಡ್ತೀವಲ್ಲ ಒನ್ನೂರ ಚಾರ್ಜ್
ಮಾತಾಡಕ್ ಹೋಗ್ಬೇಡಿ ಸರ್ ನೀವು. ಅವ್ರು ಸಾರ್ ಮಾತಾಡಲಿ. ನೀವು ಡ್ರೈವರ್ ಅಲ್ಲ, ನೀವು ಮಾತಾಡಕ್ ಹೋಗ್ಬೇಡಿ.
ಹೋದ ತಿಂಗಳು ಹನ್ನೊಂದು ತಿಂಗಳು ಬರ್ಕೊಡ್ರಿ.
ನಿಮ್ ಕರ್ತವ್ಯ ನೀವು ಮಾಡ್ರಿ, ಅವ್ರ ಕರ್ತವ್ಯ ಅವ್ರು ಮಾಡ್ತಾರೆ. ಇವ್ರ ಉತ್ತರಗಳು ಡ್ರೈವರ್ ಹರೀಶ್ ಬಾಬು ಅವ್ರ ಉತ್ತರ ಹೆಂಗಿರುತ್ತಂದ್ರೆ, ಏನಾದ್ರು ಕೇಳೋದಿದ್ರೆ ಆ ಡಿ ಎಸ್ ಪಿ ಸಾರ್ಗೆ ಕೇಳ್ರಿ, ಅವ್ರು ಮಾತ್ರ ಯಾವ್ದಾದಂತ ಆದೇಶ ರಿಜಿಸ್ಟರ್ ಬುಕ್ಗಳು ಯಾವ್ದು ತರಿಸಿ ತೋರ್ಸಲ್ಲ. ಸಂಬಂಧಪಟ್ಟ ಗಾಡಿ ಇದು ಜೀರೋ ನೈನ್ ಟೂ ತ್ರೀ ಗಾಡಿ ಐತೆ, ಕೇಳಿದ್ರೆ ನಾವು ಹ್ಯಾಂಡ್ ಓವರ್ ಮಾಡಿವಿ ಅಂತಾರೆ. ಆಯ್ತು, ಹ್ಯಾಂಡ್ ಓವರ್ ಮಾಡಿದ್ದು ಬರಿಬೇಕಲ್ಲ, ಜೀರೋ ನೈನ್ ಟೂ ತ್ರೀ ಗಾಡಿ ನಾವು ತಗೊಂಡಿವಿ, ಜೀರೋ ನೈನ್ ಟೂ ಫೋರ್ ಗಾಡಿ ಇವ್ರಿಗೆ ಕೊಟ್ಟಿದೀವಿ ಅಂತೇಳಿ.
ಆ ಕಡೆ ಬೋಣ, ಆ ಕಡೆ ಬೋ, ನೀನು ಲೈವ್ನೇ ಬರ್ತೀವಿ.
ಇಲ್ಲ ಸರ್, ಇಲ್ಲ ಇಲ್ಲ.
ಆ ಒಂದು ಕೆಲಸ ಕೂಡ ಅವ್ರು ಮಾಡೋದಿಲ್ಲ.
ಹಾ
ಡ್ರೈವರ್ಗೆ ಏನು ಅಧಿಕಾರ ಐತೆ ಚೆಕ್ ಮಾಡಕ ವೆಹಿಕಲ್ಗಳನ್ನ?
ಹಾ ಸರಿ, ಇಲ್ಲಿದೆ ನೋಡಿ ಸರ್ ನಮ್ದು ನೈನ್ ಟ್ವೆಂಟಿ.
ಸರ್, ಅದು ಬೇಡ ಸರ್, ಆದೇಶ ಕಾಪಿ ಕೊಡಿ ಸರ್.
ಸ್ವಾಮಿ ಯಾವಾಗ ಯಾವಾಗಿಂದ ತೋರ್ಸ್ಬೇಡ್ರಿ ಸ್ವಾಮಿ, ನಿಮ್
ನೀವು ಯಾವ್ದೋ ಹುಡುಕಿ
ಈ
ನಿಮ್ಕಿಂತ ಬಹಳ
ತೋರ್ಸಲ್ಲ.
ಬುಕ್ ನಮ್ದೇ ಸರ್ ಇದು, ಇದು ನಮ್ದು ಬುಕ್.
ಹುಷಾರಾಗೇ ಇರ್ತೀವಿ. ಆಯ್ತ್ರಿ, ಯಾವ ಡೇಟಿಗೆ ಐತ್ರಿ? ಈ ಡೇಟಿಗೆ ತೋರ್ಸ್ರಿ ನೀವು.
ನಿಧಾನ ನಿಧಾನ ಮಾತಾಡಿ, ಇಲ್ಲ ನಿಧಾನ ಮಾತಾಡೋಣ, ನಿಧಾನ ಮಾತಾಡಿ.
ಆಯ್ತ್ರಿ, ನೀವು ನೀವು ನಿಧಾನ ಮಾತಾಡ್ರಿ, ನೀವು ನೀವು ನಿಧಾನ ಮಾತಾಡಿ.
ಯಾವ್ದು ತೋರಿಸ್ಬೇಡ್ರಿ ಸರ್.
ಯಾವ್ಯಾವ ಇಪ್ಪತ್ತ್ ಮೂರನೇ ತಾರೀಕು ತೋರಿಸ್ತಿರಲ್ಲ, ನಿಮ್ಗೆ ಸ್ವಲ್ಪ ಆದ್ರೂ ತಲೆಗಿಲೆ ಕೊಟ್ಟಿದಾರ ಇಲ್ವಾ ನಿಮ್ಗೆ?
ನೀವು ಏನು ಸರ್ ನೀವು ಹಿಂಗೆ ಕೇಳಕತ್ತೀರಿ ನೀವು?
ಅವ್ರು ಮಾತಾಡಿದ್ರೆ ಅವ್ರು ಕೇಳೇವಲ್ಲ ಅವ್ರು.
ಇವತ್ತಿನ ಡೇಟ್ ತೋರ್ಸಂದ್ರೆ ಇಪ್ಪತ್ತ್ ಮೂರನೇ ತಾರೀಕು ತೋರ್ಸ್ತೀರಿ. ಏನ್ ನೀವೇ ಹುಷಾರಿದ್ದೀರಾ ಇದ್ರಲ್ಲೆಲ್ಲ?
ನಾವು ನೈನ್ ಟ್ವೆಂಟಿ ಫೋರ್ಗೆ ಹನ್ನೊಂದನೇ ತಿಂಗಳ ಕೊಟ್ಟಿವಲ್ಲ ನೈನ್ ಟ್ವೆಂಟಿ ತ್ರೀಗೆ.
ಇವತ್ತಿನ ಡೇಟ್ ತೋರ್ಸ್ರಿ, ಇಪ್ಪತ್ತ್ ಮೂರು ಹನ್ನೊಂದಲ್ಲ ತೋರ್ಸೋದು.
ನೈನ್ ಟ್ವೆಂಟಿ ತ್ರೀ ಕೊಟ್ಟಿರಲ್ಲ, ಆ ನೈನ್ ಟ್ವೆಂಟಿ ತ್ರೀ ಇದೆ ನಮಗೆ ಕೊಡ್ರಿ.
ಏನು ಮಾತಾಡ್ತಾ ಇಲ್ಲ ಸಲ.
ಏ ಅದೇ ಅರ್ಥ.
ಓ ಸರ್, ನಿಮ್ಮ ಗಾಡಿ ಏನೈತೆ ಅದು ತೋರ್ಸ್ರಿ. ನೈನ್ ಟ್ವೆಂಟಿ ತ್ರೀ ಅವ್ರಿಗೆ ಕೊಟ್ಟು ನೈನ್ ಟ್ವೆಂಟಿ ಫೋರ್ ನಿಮಗ್ ಕೊಟ್ಟಿದ್ರ ಅಂತ ಏನ್ ಬರ್ಕೊಂಡಿರಲ್ಲ ನೀವು, ಅದನ್ನ ತೋರ್ಸ್ರಿ ಸಾಕು.
ಇದೆ ಹೋದ್ರಿ ಸರ್, ಇಲ್ಲಿ ನೈನ್ ಟ್ವೆಂಟಿ ಫೋರ್ ಇಂದ ನೈನ್ ಟ್ವೆಂಟಿ ತ್ರೀಗೆ ಕೊಟ್ಟಿದ್ದೇವೆ ನೋಡಿ ಸರ್.
ಎಲ್
ಇಲ್ಲ ಇದೆ, ಇದು ಹನ್ನೊಂದನೇ ತಿಂಗಳು ಇಪ್ಪತ್ತೈದನೇ ತಾರೀಕು. ಹಾ ಬಸ್
ಓದ ಓದ ಕನ್ನಡ ಬರೋರಿಗೆ.
ಹನ್ನೊಂದನೇ ತಿಂಗಳಲ್ಲ ಇವತ್ತು.
ಇಪ್ಪತ್ತೈದನೇ ತಾರೀಕು ಎಲ್ಲೈತ್ರಿ ಅದು?
ಈ ವಾಹನವು ಆಯ್ತು ಆಯ್ತು ಸ್ವಾಮಿ,
ಐದನೇ ತಿಂಗಳು ಐದನೇ ತಾರೀಕು ನಮ್ದು
ಐದನೇ ತಾರೀಕು ಇದು.
ಇಲ್ಲಿ ಕೇಳಿ.
ಹಾಂ, ಮತ್ತೆ ಇವತ್ತಿಂದ ಎಲ್ಲೈತಿ?
ಈ ವಾಹನವು ಪ್ರಸ್ತುತ ಸ್ವಾಮಿ ಆಯ್ತು ಸ್ವಾಮಿ ಈ ವಾಹನವು ಪ್ರಸ್ತುತ ಬಳ್ಳಾರಿಯ ಕಂಟ್ರಿ ಕ್ಲಬ್ ಇಂದ ಪಿಡಿಹಳ್ಳಿ ವಿಭಾಗದವರೆಗೆ ಹೆದ್ದಾರಿ ಗಸ್ತು ಕರ್ತವ್ಯ ನಿರ್ವಹಿಸುತ್ತಿದ್ದ ಅಕ್ಟೋಬರ್ ತಿಂಗಳು ದಿನಾಂಕ ಇದು ಮತ್ತೆ ಅಕ್ಟೋಬರ್ ಅಂತ ಬರ್ದಾರೆ ಇಲ್ಲಿ, ಮತ್ತೆ ಐದು ಹನ್ನೊಂದು ಬರೆದು ಬಿಟ್ಟಿದ್ದಾರೆ.
ಸರ್, ಒಂದು ತಿಂಗಳು ನಮ್ದು ಸರ್. ಬಸವ
ರಂದು ವಾಹನವು K A thirty four G zero nine two four ಮಾರ್ಗ ಬದಲಾವಣೆಯಾಗುತ್ತಿದ್ದು, ಅಂದ್ರೆ ಈ ಗಾಡಿ
ಮಿಂಚೇರಿ ಕ್ರಾಸ್,
ಹ್ಞೂ ಹ್ಞೂ
ಇವ್ರ ಹತ್ರ ಇರೋದು ಐದು ಹನ್ನೊಂದು ಇಪ್ಪತ್ತೈದರಿಂದ ಒಂದು ತಿಂಗಳ ಕಾಲ ಕೋಳೂರು ಕ್ರಾಸು ಟು ರಾಂಪುರ ಗಸ್ತಿ ಭಾಗದವರೆಗೆ ಹೆದ್ದಾರಿ ಗಸ್ತು ಕರ್ತವ್ಯ ನಿರ್ವಹಿಸಲು ಹೋಗುತ್ತಿದ್ದು, ಈ ವಾಹನದವರಿಗೆ ಪಿ ಎಸ್ ಐ ಮೆಷಿನ್ ಅನ್ನು ಮತ್ತು ಅದರ ಉಪಕರಣಗಳನ್ನು K A thirty four G zero nine two three
ಮಿಂಚೇರಿ ಮಿಂಚೇರಿ ಕ್ರಾಸ್, ಮಿಂಚೇರಿ ಕ್ರಾಸ್ ಐದೆ. ಹಾ
two ತ್ರೀಗೆ
ಸರಿ.
ರ ವಾಹನದ ಚಾಲಕ ಅಂಡ್
ಹೊಡ್ಕೊಳ್ತಾರೆ
ಹಾ ಹಾ
ಅಧಿಕಾರಿಯವರಿಗೆ ಚಾರ್ಜು ಕೋರಿರುತ್ತೇವೆ. ಪಿ ಎಸ್ ಐ ಮಿಷನ್ ಸಂಖ್ಯೆ
ಸ್ವಾಮಿ. ಈ ವಾಹನಕ್ಕೆ ಈ ವಾಹನ ಚಾರ್ಜ್ ಕೊಟ್ಟಾರ ಸರ್. ಈ ವಾಹನ ತರ್ಬೇಕಲ್ಲ, ಈ ವಾಹನ ತರ್ಬೇಕು, ಅರ್ಥ ಆಯ್ತಲ್ಲ
ಹಾ ಇವಾಗ ಈ ವಾಹನ ಹಾ ಅದು ಇವಾಗ ನಾವು ಅದೇ ಕೇಳ್ತಿರೋದು
ಸರ್. ಈಗ ಪೇಜ್ ಒಂದು ಎಗ್ರಿ ಇದೆ ಸರ್,
ಅಣ್ಣ? ಇಲ್ಲಿ ನೋಡಣ್ಣ
ಸರ್.
ಅದಕ್ಕೆ ಸ್ವಲ್ಪ ಸರ್ ನಾವು ಹುಡುಕೋದಕ್ಕಂತ ಕೊಡ್ತಾ ಇಲ್ಲ,
ನೀವು ಹೀಗೆ ಈಗೆಲ್ಲ ಎಗಿರಿದೆ, ಈಗೆಲ್ಲ ಕತೆಗಳು ಕಟ್ತೀರಾ.
ಆ ಪೇಜ್ ಹೆಂಗೆ ಆಗಿರ್ತೈತ್ರಿ?
ಹುಡುಕ್ತಾ ಇದೀವಿ ಸರ್, ಅದಕ್ಕಂತ ಕೊಟ್ಟಿದ್ದೀನಲ್ಲ ಸರ್.
ಹುಡುಕ್ರಿ ಹುಡುಕ್ರಿ, ಎಷ್ಟೊತ್ ಬೇಕು ಹುಡುಕ್ರಿ ರೀ.
ಈಗ ಹನ್ನೊಂದನೇ ತಿಂಗಳು ಕೊಟ್ಟಿದ್ದೀನಲ್ಲ.
ನೀವು ನೀವು ನೋಡ್ರಿ, ನೀವು ನೀವು ಓದಿದ್ರೆ ನಿಮ್ಗೆ ಅರ್ಥ ಆಗೋದಿದ್ರೆ
ಅದು
ಅಣ್ಣ, ಈ ಟ್ವೆಂಟಿ ಫೋರ್ ಇಂದ ತರ್ಟಿ ಕೊಟ್ಟಿರಂತ ಚಾರ್ಜ್ ಐತಿ.
ಈ ಗಾಡಿದು ಇದಕ್ ಚಾರ್ಜ್ ಕೊಟ್ಟಿರಿ,
ಟ್ವೆಂಟಿ ಫೋರ್ ಇಂದ ಇದಕ್ಕೆ ಚಾರ್ಜ್ ಕೊಟ್ಟಿರೋದು.
ಅವರು ನಿಮಗ್ ಚಾರ್ಜ್ ಕೊಟ್ಟಿರೋದು ತರ್ಸ್ರಿ.
ಅವ್ರು ಅವ್ರ ಹತ್ರ ಇರ್ತದೆ ಸರ್.
ಹಾ ತರ್ಸ್ರಿ,
ನೀವು ಅವ್ರಿಗೆ ಚಾರ್ಜ್ ಕೊಟ್ಟಿರೋದು ತರ್ಟಿಗೆ.
ಅದನ್ನೇ ಕೇಳ್ತೀವಿ ಸರ್ ನೀವು.
ಅವರು ನಿಮಗ್ ಕೊಟ್ಟಿರ್ತಾರಲ್ಲ ತರ್ಸಿ. ಈಗ ಒಂದೊಂದ್ ಒಂದೊಂದು
ನೀವು ಅದನ್ನೇ ಕೇಳ್ತೀವಿ, ನೀವು ಅದನ್ನೇ ಅರ್ಥ ಮಾಡ್ಕೊಂಡು.
ಪೇಪರ್ ಎಗ್ರೋಗ್ಬಿಟ್ಟಿದೆ, ಇನ್ನ ಸ್ವಲ್ಪ ಹೊತ್ತಿಗೆ ಬುಕ್ಕೇ ಎಗ್ರೋಗ್ಬಿಟ್ಟಿದೆ.
ಅದಕ್ಕೆ ನಿಮ್ಮಂತವ್ರು ಬರ್ಬೇಕು ಎದ್ದು. ಕೆ ಆರ್ ಎಸ್ ಪಾರ್ಟಿ ಸೇರ್ಕೊಳ್ರಿ. ಯಾವ್ದು ಬಿಜೆಪಿ ಕಾಂಗ್ರೆಸ್ ಸೇರ್ಕೊಂಡೆಲ್ಲ ದುಡ್ಡೆಲ್ಲ ಜನಗಳು ದುಡ್ಡು ಇವತ್ತು ನಿಮ್ದು ಅಥವಾ ಅವ್ರದ್ದು, ನಾಳೆ ನಮ್ದು.
ಅವ್ರು ತೋರ್ಸಿಲ್ಲ.
ಇಲ್ಲ, ಕರೆಕ್ಟ್ ಇದೆ, ಸೇರ್ತಿ.
ಹಾ, ಈಗ ಅವರೆಲ್ಲ ಲೂಸ್ ಮಾಡೋದಕ್ಕೆ ಇವರೆಲ್ಲ ಹಿಂಗ್ ಮಾಡ್ತಾರ.
ಸುಮಾರು ಅರ್ಧ ಗಂಟೆ ಆಯ್ತು ಅವ್ರಿಗೆ ತೋರ್ಸ್ಬರ್ರಿ.
ಅವ್ರು ಇವರು ಆಮಿಷ ಹಾಕ್ತಾರ.
ಅರ್ಧ ಗಂಟೆಯಿಂದ ಏನು ಈಗ ನಮ್ಮ ಹರೀಶ್ ಬಾಬು ಅವರು ಪೇಪರ್ ಎಗರೋಗ್ಬಿಟ್ಟಿದೆ ಅಂತಾರೆ.
ನಮ್ಮ ಸಾಹೇಬ್ರು ಬರ್ತಾರ.
ಎಲ್ಲ ಒಂದೊಂದ್ ಒಂದೊಂದ್ ಒಂದೊಂದು ಒಂದು ಒಂದು ಪರ್ಫೆಕ್ಟ್ ಆಗಿ ಹೇಳೋದಿಲ್ಲ ಅವ್ರ ಆನ್ಸರು. ಇಷ್ಟೊತ್ತು ಏನ್ ಹೇಳಿದ್ರು ಇದೇ ಆದೇಶ ಅಂತ ಮಾತಾಡ್ತಾರೆ. ಮತ್ತೆ ಈಗ ಪೇಪರ್ ಎಗರೋಗ್ಬಿಟ್ಟಿದೆ, ಇನ್ನ ಸ್ವಲ್ಪ ಹೊತ್ತಿಗೆ ಅವರೇ ಬರ್ತಿದ್ದಾರೆ. ನಾವು ಇಲ್ಲೇ ಗಂಟೆಗಟ್ಟಲೆ ಕಾಲ ಇಲ್ಲೇ ಕಾಯ್ಕೊಂತ ಇರ್ಬೇಕು.
ಹಾ ನೈನ್ ಟ್ವೆಂಟಿ ತ್ರೀಗೆ ಅವ್ರಿಗೆ ಪಿ ಡಿ ಎಲ್ ಕೊಟ್ರೆ ಅವ್ರಿಗೆ ಕೊಟ್ಟಿದ್ದು.
ಇದನ್ನ ಏನಿಲ್ಲ, ಗಾಡಿದು ಫೋಟೋ ತಕ್ಕ ಅಲ್ಲಿ ಕಂಪ್ಲೇಂಟ್ ಮಾಡಿ ಹೋಗೋಣ.
ಅವರು ನಮ್ಮಲ್ಲಿ ಬರ್ತಾರೆ, ನಮ್ದು ಏನ್ ಮಾಡ್ತಾರ ಇನ್ನೊಂದ್ ಕಡೆಯವ್ರು ಬರ್ತಾರೆ.
ಹಿಂದೆ ಮುಂದೆ ಇನ್ನೊಂದು ತಕೊಂಬಿಡು ಬಿಡಿ ಮೀದೆ.
ಫೋಟೋ ತೆಗೋಣ.
ಆಯ್ತು.
ನಮಗೆ ಕೊಟ್ಟು ನಮ್ಮ ಮಿಷಿನ್ ಅವ್ರಿಗೆ ತಗೊಂಡಿರ್ತೀವಿ.
ಇಲ್ಲ, ವಿಡಿಯೋನ ಫಸ್ಟ್
ಹಾ ಇರೋಣ. ನೋಡಿ ಬಂಧುಗಳೇ, ಈಗ ಈ ಒಂದು ಗಾಡಿದು K S thirty four G zero nine two four ಈ ಒಂದು ಗಾಡಿದು ಹರೀಶ್ ಬಾಬು ಮತ್ತು ಗಣೇಶ್ ಅವರು ವಿರುದ್ಧ ಅಲ್ಲಿ ಠಾಣೆಯಲ್ಲಿ ಈಗ ಫೋಟೋ ತೆಕ್ಕೊಂಡು ಇವ್ರು ಯಾವುದೇ ಸರಿಯಾದ ದಾಖಲಾತಿಗಳು ತೋರಿಸಿಲ್ಲ ಅಂತ ಹೇಳಿ ಇವ್ರ ಮೇಲಧಿಕಾರಿಗಳಿಗೆ ಈಗ ಅಲ್ಲಿ ಆ ಇವರ ಡಿ ಎಸ್ ಪಿ ಅವ್ರಿಗೆ ಕಂಪ್ಲೇಂಟ್ ಮಾಡ್ತೀವಿ ಅಂತ ಹೇಳಿ ಈ ಮೂಲಕ ಈ ಒಂದು ಲೈವ್ ನ ಎಂಡ್ ಮಾಡ್ತಾ ಇದ್ದೇವೆ.
ಓ ತಕೊಂಬ.
ನಮಸ್ಕಾರ.
ಇಲ್ಲೇ ಇದಾರೆ.
ಆ ಗಾಡಿ ಫೋಟೋ ತೆಕ್ಕೊಂಡ್ರೆ ಅಲ್ಲಿ ಕಂಪ್ಲೇಂಟ್ ಮಾಡೋಣ ಡಿ ಎಸ್ ಪಿ ಎಸ್ ಪಿ. ಮುಂದೆ ಮುಂದೆ ಗಾಡಿ ತಕೊಂಡಿರ ಎಸ್ ಪಿ ಕಂಪ್ಲೇಂಟ್ ಮಾಡಿ. ಇವ್ರು ಅರ್ಧ ಅರ್ಧ ಗಂಟೆ ಗಂಟೆ ಕಾಯ್ತಾರ, ಗಂಟೆ ಗಂಟೆಗಳು ಗಾಡಿಗಳು ಯಾರು ಒಂದು ಕರೆಕ್ಟ್ ಆಗಿ ಇಟ್ಕೊಂಡಿರೋದಿಲ್ಲ.
ನೋಡಿ sir, zero nine two four ಇದೆ ಗಾಡಿ. ಅವರು ಲಾಗ್ ಬುಕ್ಕಲ್ಲಿ ಜೀರೋ ನೈನ್ ಟೂ ತ್ರೀ ಅಂತ ಹೇಳ್ತಿದ್ದಾರೆ.
ಮತ್ತೆ ಡ್ರೈವರ್ಗಳು ಹಾಕ್ತಾರೆ, ರಿಸಿಪ್ಟ್ಗಳು ಡ್ರೈವರ್ ಹಾಕಕ್ಕ ಇವ್ರು ಅಧಿಕಾರ ಕೊಟ್ಟಿದ್ದಾರೆ ಎಸ್ ಪಿ ಡಿ ಎಸ್ ಪಿ ಅವರು.
ಒಂದೊಂದು ಸಲ ಒಂದೊಂದು ಮಾತು ಹೇಳ್ತಿದ್ದಾರೆ ಅವರು. ಯಾವುದಾಗಲಿ ಪರ್ಫೆಕ್ಟಾಗಿ ಅವರು ತೋರಿಸ್ತಾ ಇಲ್ಲ ಆದೇಶ ಆದೇಶ ಪ್ರತಿಯನ್ನು. ಒಬ್ಬ ಸರ್ಕಾರಿ ಅಧಿಕಾರಿಗಳೇ ಪೊಲೀಸ್ ಇಲಾಖೆಯಲ್ಲಿ ಈ ರೀತಿ ದ್ವಂದ್ವ ಮಾತುಗಳು ಮಾತಾಡಿದ್ರೆ ಹೆಂಗೆ ಸರ್? ಆದೇಶ ಪ್ರತಿ ಇಟ್ಕೊಂಡು ಕೆಲಸ ಮಾಡಬೇಕು. ಆದೇಶ ಪ್ರತಿನೇ ಇಲ್ಲ.
ಹ್ಮ್ ಹ್ಮ್ ಇರು ಇರು, ಕಟ್ ಮಾಡ್ಲಾ?
ಎಲ್ಲಿಗೆ?
ಹೋಗಪ್ಪ, ಏನು ನಮ್ ಜೊತೆ ಬನ್ನಿ ನೀನು.
ಲೈವ್ ಎಂಡ್ ಮಾಡ್ರಿ ಅವಲೇ.
ಹಾಂ.
ಲೈವ್ ಎಂಡ.